ಏನು
ಪುಣ್ಯ ಪಾದಾರವಿಂದಗಳಲ್ಲಿ ದೀರ್ಘದಂಡ ಪ್ರಣಾಮವನ್ನು ಸಮರ್ಪಿಸುತ್ತಾ
ಶುಭವಾಗಲಿ.
ಸಂಸ್ತುತಿಸುವಂತ ಯಾರೋ ಒಬ್ಬ ಸಾಮಾನ್ಯ ಅಂತ ತಿಳಿಯಕೂಡದು.
ಹ್ಮ್ ಯಾರು ನೀನು?
ಶೋಣಿತಾಪುರದ ಪ್ರಧಾನ ಅಮಾತ್ಯ ಕಲೆ Rakthabheeja ಎಂಬುದಾಗಿ ನನ್ನ ಹೆಸರಮ್ಮ.
ಹ್ಮ್ ಹ್ಮ್
ದೊರೆಯ ಆಜ್ಞಾನುವರ್ತಿಯಾಗಿ ಬಂದಿದ್ದೇನೆ.
ಯಾಕಾಗಿ?
ಏಳಾಂಕ ನಿಭವಕ್ತ್ರೆಯಾಗಿ ರಾರಾಜಿಸುತ್ತಿರುವಂತಹ ನಿನ್ನ ವಿಚಾರವನ್ನು ಕೇಳಿ ತಿಳಿದಿರುವಂತಹ ನನ್ನ ದೊರೆ ನಿನ್ನನ್ನೇ ಮದುವೆಯಾಗಬೇಕು ಎನ್ನುವ ಹಾಗೆ ಹಂಬಲಿಸುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಜನ ಕವರ್ ಮಲ್ತ್
ಅಮ್ಮ, ಬಳ್ಳಿ ಒಂದು ಹಬ್ಬಿ ಬಲ ನೀಡಬೇಕು ಅಂತಾದರೆ ಮಾಮರದ ಅವಶ್ಯಕತೆ ಹೇಗೂ?
ಏನು? ಹ್ಮ್ ಹ್ಮ್
ಅಂತೆಯೇ ಪುರುಷ ಪ್ರಧಾನವಾಗಿರುವಂತಹ ಪ್ರಪಂಚದಲ್ಲಿ ಹೆಣ್ಣಾದವಳು ಎಷ್ಟೇ ಮೇಲ್ಮಟ್ಟದಲ್ಲಿರಲಿ, ಶ್ರೀಮಂತಿಗೆ ಆಕೆಗಿರಲಿ, ಅವಳ ಅಂಗ ಸಾಂಗತ್ಯಕ್ಕಾಗಿ ಜೀವನದಲ್ಲಿ ಒಂದು ಸಾರ್ಥಕ್ಯವನ್ನು ಪಡೆಯುವುದಕ್ಕಾಗಿ ಒಬ್ಬಾತ ಯೋಗ್ಯ ಪುರುಷನ ಅತಿ ಅಗತ್ಯವಿದೆ.
ಹ್ಮ್ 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 ಹ್ಮ್
ಅಂತಹ ಯೋಗ್ಯತೆ ವರ್ತ ವರ್ತಮಾನ ಕಾಲದಲ್ಲಿದೆ ಅಂತಾದರೆ
ಹ್ಮ್
ನನ್ನ ದೊರೆ ಶುಂಭ ದಾನವನಿಗಲ್ಲದೆ ಮತ್ತೊಬ್ಬನಿಗಿಲ್ಲ.
ಕ್ಯಾಮರಾ.
ಓಹೋ, ಏನು?
ಅಮ್ಮ, ನನ್ನ ದೊರೆಯನ್ನು ವರಿಸುವುದಕ್ಕಾಗಿ ಅಲ್ಲ, ಶೋಣಿತಾಪುರವನ್ನು ಬೆಳಗುವುದಕ್ಕಾಗಿ ಇಳಿದು ಒಲಿದು ನನ್ನ
ಹ್ಮ್
ವಿಡಿಯೋ ಪಾಡೆಡ್ ನಾಲ್ ವಿಡಿಯೋ ಪಾಡೆಡ್ ಒಂಜಿ ಡಿಲೀಟ್ ಸಾಧಾರಣ ಮೊಬೈಲ್ ಡಿಲೀಟ್
ರಥವೇರಿ ಬರಬೇಕಮ್ಮ, ಬರಬೇಕು.
Rakthabheeja ಭಕ್ತಿಯ ಮಹಾಪುರವೇ ಹರಿಯುತ್ತಾ ಇದೆ.
ಬರ್ಡೇ ಮೆಸೇಜ್ ಅಷ್ಟು ಎಂ ಬಿ ಎಲ್ಲ ವಿಡಿಯೋ ಹಾಕಬೇಡಿ ಬೆಳಗ್ಗೆ.
ನಿನ್ನ ಭಕ್ತಿಯಿಂದ ಸಂತುಷ್ಟಳಾಗಿದ್ದೇನೆ. ಈ ಹಿಂದೆ ಬಂದವರಿಗಿಂತ ಬಹಳ ಭಿನ್ನವಾಗಿ ತೋರುತ್ತಾ ಇದ್ದೀಯ. ನಿನ್ನೊಡೆಯನಾದಂತಹ ಶುಂಭನನ್ನು ವರಿಸಬೇಕು ಎನ್ನುವ ಹಾಗೆ ಹೇಳುತ್ತಿರುವೆ. ಸ್ಪಷ್ಟವಾದಂತಹ ನಿರ್ಧಾರವನ್ನು ಈ ಹಿಂದೆ ತಿಳಿಸಿದವಳಿದ್ದೇನೆ.
ಏರ್ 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 ಎಡ್ಡೆ ಉಂಟು.
ಯಾವಾಗಲೂ ಕತ್ತಿಕಾಳಗದ ಮುಖೇನ ನನ್ನನ್ನು ಸೋಲಿಸುತ್ತಾನೋ ಅಂತವನ ಕೊರಳಿಗೆ ಸುಮಮಾಲೆಯನ್ನು ಹಾಕುವೆನೆನ್ನುವ ಹಾಗೆ ನಿನ್ನ ಒಡೆಯ ಶುಂಭ ಬರಲಿಲ್ಲ. ಅವನ ಅನುಚರರನ್ನು ಕಳುಹಿಸಿಕೊಟ್ಟ. ನನ್ನ ಕೈಯಿಂದಲೇ ಕೊಲಿಸಿ ಕೇವಲ ಸ್ತ್ರೀಭ್ರಾಂತನಾಗಿ ಪರರನ್ನೆಲ್ಲ ಕಾನನಕ್ಕೆ ಕಳುಹಿಸಿ ನನ್ನಿಂದಲೇ ಕೊಲಿಸಲ್ಪಡುವಂತಹ ನಿನ್ನ ಒಡೆಯ ಶುಂಭವೊಬ್ಬ.
ಕೆಳಗೆ.
ಶೂರದಿಂದ ತದಿ ನುಡಿಯರದ.